ಬಿಜೆಪಿ ಕಳೆದ 27 ವರ್ಷಗಳಿಂದ ಕೂಡ ಅಧಿಕಾರಕ್ಕೆ ಬರೋಕೆ ಪರಿತಪಿಸ್ತಾ ಇದೆ. ಎಕ್ಸಿಟ್ ಪೋಲ್ ಏನ್ ಹೇಳುತ್ತೆ? ಮ್ಯಾಟ್ರಿಸ್ ಎಕ್ಸಿಟ್ ಪೋಲ್ ಪ್ರಕಾರ ಪ್ರಮುಖ ರಾಜಕೀಯ ಪಕ್ಷಗಳು ಭರವಸೆಯನ್ನು ವ್ಯಕ್ತಪಡಿಸಿದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ದೆಹಲಿ ಎಲೆಕ್ಷನ್ ಮೇಲೆ ಸದ್ಯ ಎಲ್ಲರ ಕಣ್ಣು ನೆಟ್ಟಿದೆ. ದೆಹಲಿ ರಾಜ್ಯದ ವಿಧಾನಸಭಾ ಚುನಾವಣೆ 2025ರ ಮತದಾನ ಪ್ರಕ್ರಿಯೆ ಇವತ್ತು ಪೂರ್ಣ ಆಗಿದೆ. ರಾಷ್ಟ್ರ ರಾಜಧಾನಿ ಹೊಸದಿಲ್ಲಿಯ ವಿಧಾನಸಭಾ ಚುನಾವಣೆಯ ಮತದಾನ ಪ್ರಕ್ರಿಯೆ ಅಂತ್ಯವಾಗಿದ್ದು, ಪ್ರಮುಖ ಚುನಾವಣೋತ್ತರ ಸಮೀಕ್ಷೆಗಳು ಹೊರಬಿದ್ದಿದೆ. ಬಹುತೇಕ ಚುನಾವಣೋತ್ತರ ಸಮೀಕ್ಷೆಗಳು ಆಪ್ ಮತ್ತು ಬಿಜೆಪಿ ನಡುವೆ ಬಿರುಸಿನ ಸ್ಪರ್ಧೆ ಇದೆ ಅಂತ ಹೇಳಿದೆ. ಮೂರನೇ ಬಾರಿಗೆ ರಾಷ್ಟ್ರ ರಾಜಧಾನಿಯ ಗದ್ದುಗೆ ಹಿಡಿಯೋಕೆ ಅರವಿಂದ್ kejariwal ನೇತೃತ್ವದ ಆಮ್ ಆದ್ಮಿ ಪಾರ್ಟಿ ಹರಸಾಹಸ ನಡೆಸಿದ್ದು, ಬಿಜೆಪಿ ತೀವ್ರ ಪೈಪೋಟಿ ನೀಡ್ತಾ ಇದೆ. ಸತತ ಮೂರನೇ ಚುನಾವಣೆಯಲ್ಲಿ ಶೂನ್ಯ ಸಾಧನೆಯ ಅವಮಾನದಿಂದ ತಪ್ಪಿಸ್ಕೊಳ್ಳೋಕೆ ಹೆಣಗಾಡ್ತಾ ಇರುವಂತಹ ಕಾಂಗ್ರೆಸ್ ಪಕ್ಷ ಅಸ್ತಿತ್ವ ಉಳಿಸ್ಕೊಳ್ಳೋ ಯತ್ನದಲ್ಲಿದೆ. 70 ಸ್ಥಾನಗಳಿಗೆ ಒಟ್ಟು 699 ಅಭ್ಯರ್ಥಿಗಳು ಸ್ಪರ್ಧಿಸಿದ್ದಾರೆ. ದೆಹಲಿಯ ಎಲ್ಲಾ ಸೀಟುಗಳಿಗೆ ಬುಧವಾರ ಒಂದೇ ಹಂತದಲ್ಲಿ ಮತದಾನ ನಡೆದಿದೆ. ಸೊ ಯಾರು ದೆಹಲಿ ಗದ್ದುಗೆನ ವಶಪಡಿಸಿಕೊಳ್ಬಹುದು ಅಂತ ಎಕ್ಸಿಟ್ ಪೋಲ್ ತನ್ನ ಅಂದಾಜನ್ನ ತಿಳಿಸುತ್ತೆ. ಆದ್ರೆ ಈ ಹಿಂದೆ ಎಲ್ಲ ಹಲವಾರು ಬಾರಿ ಎಕ್ಸಿಟ್ ಪೋಲ್ಗಳು ಸುಳ್ಳಾಗಿದ್ದು ಕೂಡ ಇದೆ. ಆದ್ರೂ ಜನರಿಗೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಈ ಬಾರಿಯ ದೆಹಲಿ ವಿಧಾನಸಭಾ ಚುನಾವಣೆಯ ಎಕ್ಸಿಟ್ ಪೋಲ್ ಏನ್ ಹೇಳಿದೆ ಅನ್ನೋದನ್ನ ನೋಡೋದಾದ್ರೆ, ಮ್ಯಾಟ್ರಿಜ್ ಎಕ್ಸಿಟ್ ಪೋಲ್ ಪ್ರಕಾರ ಆಪ್ 32ರಿಂದ 37 ಸೀಟು, ಬಿಜೆಪಿ 35ರಿಂದ 40 ಸೀಟು ಹಾಗೂ ಕಾಂಗ್ರೆಸ್ 1 ಸೀಟ್ ಗೆಲ್ಲಬಹುದು ಅಂತ ಹೇಳಿದೆ. ಹಾಗೇನೆ ಟೈಮ್ಸ್ now ಪ್ರಕಾರ ಆಪ್ 22ರಿಂದ 31 ಸೀಟು, ಬಿಜೆಪಿ 39ರಿಂದ 45 ಸೀಟು ಹಾಗೂ ಕಾಂಗ್ರೆಸ್ 2 ಸೀಟ್ ಗೆಲ್ಲಬಹುದು ಅಂತ ಹೇಳಿದೆ. ಇನ್ನು JVC exit poll ಪ್ರಕಾರ ಬಿಜೆಪಿ 39ರಿಂದ 45 ಸೀಟು, ಆಪ್ 22ರಿಂದ 31 ಹಾಗೂ ಕಾಂಗ್ರೆಸ್ ಒಂದು 2 ಸೀಟ್ ಗೆಲ್ಲಬಹುದು. ಹಾಗೇನೆ ಅದರ್ಸ್ ಉಳಿದಂತ ಒಂದು ಪಕ್ಷಗಳು 1 ಸೀಟನ್ನು ಗೆಲ್ಲಬಹುದು ಅಂತ ಹೇಳಿದ್ದಾರೆ. ಇನ್ನು ಪೀಪಲ್ ಪಲ್ಸ್ ಎಕ್ಸಿಟ್ ಪೋಲ್ ಪ್ರಕಾರ ಬಿಜೆಪಿ 51ರಿಂದ 60 ಸೀಟು, ಆಪ್ 10ರಿಂದ 19 ಸೀಟು ಹಾಗೆ ಕಾಂಗ್ರೆಸ್ 0 ಸೀಟನ್ನು ಪಡಿಬಹುದು ಅಂತ ಹೇಳಿದ್ದಾರೆ. ಇನ್ನು ಪೀಪಲ್ಸ್ ಇನ್ಸೈಟ್ ಪ್ರಕಾರ ಬಿಜೆಪಿ 40ರಿಂದ 42 ಸೀಟು, ಆಪ್ 25ರಿಂದ 29 ಸೀಟು, ಕಾಂಗ್ರೆಸ್ 1 ಸೀಟ್ ಗೆಲ್ಲಬಹುದು ಅಂತ ಅಂದಾಜಿಸಲಾಗಿದೆ. ಇನ್ನು ಪಿ ಮಾರ್ಗ್ ಎಕ್ಸಿಟ್ ಪೋಲ್ ಪ್ರಕಾರ ಬಿಜೆಪಿ 39ರಿಂದ 49 ಸೀಟು, ಆಪ್ 21ರಿಂದ 31 ಸೀಟು ಹಾಗೆ ಕಾಂಗ್ರೆಸ್ 1 ಗೆಲ್ಲಬಹುದಂತೆ. ಇನ್ನು ಚಾಣಕ್ಯ ಸ್ಟ್ರಾಟಜಿಸ್ ಪ್ರಕಾರ ಆಪ್ 25ರಿಂದ 28, ಬಿಜೆಪಿ 39ರಿಂದ 44 ಹಾಗೂ ಕಾಂಗ್ರೆಸ್ 2ರಿಂದ 3 ಸೀಟನ್ನು ಗೆಲ್ಲಬಹುದು ಅಂತ ಹೇಳಿದ್ದಾರೆ. ಇನ್ನು ಪೋಲ್ ಡೈರಿ ಪ್ರಕಾರ ಬಿಜೆಪಿ 42ರಿಂದ 50 ಸೀಟು, ಆಪ್ 18ರಿಂದ 25 ಸೀಟು ಹಾಗೂ ಕಾಂಗ್ರೆಸ್ 0ರಿಂದ 2 ಸೀಟ್ ಗೆಲ್ಲಬಹುದು ಅಂತ ಹೇಳಿದ್ದಾರೆ. ಇನ್ನು ಹಾಗೇನೆ ಕೊನೆಯದಾಗಿ DV research ಪ್ರಕಾರ ಆಪ್ 26ರಿಂದ 34 ಸೀಟು, ಬಿಜೆಪಿ 36ರಿಂದ 44 ಸೀಟು ಹಾಗೆ ಕಾಂಗ್ರೆಸ್ ಏನೂ ಗೆಲ್ಲೋದಿಲ್ಲ ಅಂತ ಹೇಳಿದೆ. ಸೊ ಯಾವುದೇ ಪಕ್ಷ ಅಧಿಕಾರದ ಗದ್ದುಗೆ ಏರೋಕೆ 70 ಸೀಟುಗಳಲ್ಲಿ 36 ಸೀಟನ್ನ ಪಡಿಲೇಬೇಕು. ಸೊ ಕಣದಲ್ಲಿ ಆಪ್ ಬಿಜೆಪಿ ಮಧ್ಯೆ ಮತ್ತು ಕಾಂಗ್ರೆಸ್ ಮಧ್ಯೆ ತೀವ್ರ ಪೈಪೋಟಿ ಏರ್ಪಟ್ಟಿದೆ. ಎಷ್ಟು ಸೀಟ್ಗಳು ಯಾರ ಪಾಲಾಗಬಹುದು ಅನ್ನೋ ಕುತೂಹಲ ಇದೆ. ಹಾಗಾದ್ರೆ ಯಾವ ಪಕ್ಷಕ್ಕೆ ಹೆಚ್ಚಿನ ಸೀಟ್ ಬರುತ್ತೆ, ಜನ ಯಾರಿಗೆ ಮಣೆ ಹಾಕಿದ್ದಾರೆ ಅನ್ನೋ ಮುನ್ಸೂಚನೆ ಈ ಎಕ್ಸಿಟ್ ಪೋಲ್ನಿಂದ ಬಹುಶಃ ಸಿಗಬಹುದು ಅಥವಾ ಸಿಗದೇನೂ ಇರಬಹುದು. ಸೊ ಬಿಜೆಪಿ ಕಳೆದ 27 ವರ್ಷಗಳಿಂದ ಕೂಡ ಅಧಿಕಾರಕ್ಕೆ ಬರೋಕೆ ಪರಿತಪಿಸ್ತಾ ಇದೆ. ಈ ಬಾರಿ ದೆಹಲಿ ಗದ್ದುಗೆ ಏರ್ಬೇಕು ಅನ್ನೋ ಹಂಬಲ ಕೂಡ ಇದೆ. ಅದೇ ರೀತಿ ಕಾಂಗ್ರೆಸ್ 10 ವರ್ಷಗಳ ಹಿಂದೆ ಮೈತ್ರಿ ಜೊತೆಗೆ ಅಧಿಕಾರ ನಡೆಸಿತ್ತು. ಅದಾದ ಬಳಿಕ ಎಂತಹ ಹೇಳ್ಕೊಳ್ಳುವಂತಹ ಪ್ರದರ್ಶನವನ್ನ ಕಾಂಗ್ರೆಸ್ ಕೂಡ ನೀಡಿರಲಿಲ್ಲ. ಕಳೆದ 10 ವರ್ಷಗಳಿಂದ ಅಧಿಕಾರದಲ್ಲಿರುವಂತಹ ಆಮ್ ಆದ್ಮಿ ಪಕ್ಷ ಈ ಬಾರಿ ಅಧಿಕಾರಕ್ಕೆ ಬರೋ ನಿರೀಕ್ಷೆಯನ್ನ ಇಟ್ಟುಕೊಂಡಿದೆ. ದೆಹಲಿ ವಿಧಾನಸಭಾ ಚುನಾವಣೆ ಬಗ್ಗೆ ದೇಶದಾದ್ಯಂತ ಕುತೂಹಲ ಮನೆ ಮಾಡಿದೆ. ಆಪ್ ಅಧಿಕಾರವನ್ನು ಉಳಿಸ್ಕೊಳ್ಳುತ್ತಾ? ದೆಹಲಿಯಲ್ಲಿ ಸುದೀರ್ಘ ಅವಧಿಯಿಂದ ಅಧಿಕಾರದಲ್ಲಿ ದೂರ ಇರುವಂತಹ ಬಿಜೆಪಿ ಈ ಬಾರಿ ದೆಹಲಿ ಗದ್ದುಗೆ ಏರುತ್ತಾ, ಅಥವಾ ಆಪ್ ಮತ್ತು ಬಿಜೆಪಿ ಜಗಳದ ಮಧ್ಯೆ ಕಾಂಗ್ರೆಸ್ ಗಟ್ಟಿಯಾಗತ್ತಾ? ಹೀಗೆ 10 ಹಲವು ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವಂತ ದೇಶದ ಜನಸಾಮಾನ್ಯರು ಆಸಕ್ತಿಯನ್ನ ಹೊಂದಿದ್ದಾರೆ. ಸೊ ದೆಹಲಿ ಗದ್ದುಗೆ ನಮ್ಮದೇ ಅಂತ ಚುನಾವಣಾ ಅಖಾಡದಲ್ಲಿರುವಂತಹ ಮೂರೂ ಪ್ರಮುಖ ರಾಜಕೀಯ ಪಕ್ಷಗಳು ಭರವಸೆಯನ್ನ ಈಗಾಗಲೇ ವ್ಯಕ್ತಪಡಿಸಿದೆ. ಸೊ ಆದ್ರೆ ದೆಹಲಿಯ ಆಡಳಿತಾರೂಢ ಆಪ್ ಮತ್ತು ಪ್ರತಿಪಕ್ಷ ಬಿಜೆಪಿ ನಡುವೆ ತೀವ್ರ ಪೈಪೋಟಿ ಇದೆ ಅನ್ನೋದು ಮೇಲ್ನೋಟಕ್ಕೆ ಕಂಡುಬರ್ತಾ ಇದೆ. ಸೊ ಕಾಂಗ್ರೆಸ್ ಕೂಡ ಈ ಬಾರಿಯ ಚುನಾವಣೆಯಲ್ಲಿ ಕಮಾಲ್ ಮಾಡಬಹುದು ಅಂತ ಹಲವರು ನಿರೀಕ್ಷಿಸಿದ್ದಾರೆ. ಸೊ ಈ ಎಲ್ಲಾ ಪ್ರಶ್ನೆಗಳಿಗೆ ಫೆಬ್ರವರಿ 8ಕ್ಕೆ ಉತ್ತರ ಸಿಗತ್ತೆ. ಅಂದು ದೆಹಲಿ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಪ್ರಕಟವಾಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.